ಈ ದಿನ <clears throat> ನಮ್ಮ ಜನಾಂಗ ನಾವು ಹೇಳೋದಕ್ಕಿಂತ ಹೆಚ್ಚಿನ ಸಂಖ್ಯೆಯಲ್ಲಿ ಒಂದು 10,000 ಜನ ಸೇರಿ ನಮಗೆ ಭಾಳ ನಮ್ಮ ಮುಖಂಡರುಗಳು ನಾವೆಲ್ಲ ಹಗಲು ರಾತ್ರಿ ನಿಂತು ಓಡಾಡೋದ್ರಿಂದ ಭಾಳ ಇದಾಗಿ <clears throat> ಜನ ಪ್ರೋತ್ಸಾಹ ಕೊಟ್ಟು ಬಂದು ಕೊನೆಗಂಟು ಇದ್ದು ನಮಗೆ ಪ್ರತಾಪ್ ಸಿಂಹ ಅವರು ಸಾಥ್ ಕೊಟ್ಟಿದ್ದಾರೆ. ನಮ್ಮ ತಾಲೂಕಿನ ಲೀಡ್ರಂತೂ ಹಗಲು ರಾತ್ರಿ ಅಂದಂಗೆ ಭಾಳ <clears throat> ಕಷ್ಟ ಬಿದ್ದು ಓಡಾಡ್ಕೊಂಡು ಮಾಡ್ದೆ 3 ದಿವಸ ಜನ ನಾವು ಹೇಳೋದಕ್ಕಿಂತ ಹೆಚ್ಚಾಗಿ ಬಂದು ಹೆಚ್ಚಿಗೆ ಮಾಡಿ ಪ್ರೋತ್ಸಾಹ ಕೊಟ್ಟು ನಮಗೆ ಒಂದು ಈ ಜನಾಂಗ ಕೆಣಕಬಾರ್ದು, ಕೆಣಕಿದ್ರೆ ಒಂದು ಇದಾಯ್ತದೆ ಅಂತ ಅನ್ನೋ ಥರದಲ್ಲಿ ಒಂದು ಸಂದೇಶ ಕೊಟ್ಟಂಗೆ ಆಗೈತೆ. ನಾವು ಇವತ್ತು ಪ್ರತಾಪ್ ಸಿಂಹ ಅವರು ಭಾಳ ಬಂದು ಚೆನ್ನಾಗಿ ಮಾತಾಡಿ ಇವತ್ತು ಅವನ್ನ ಗಡೀಪಾರು ಮಾಡಬೇಕು, ಕೇಸ್ ರಿಜಿಸ್ಟರ್ ಮಾಡಿಸ್ಬೇಕು ಅಂತೆಲ್ಲ ಮಾತಾಡಿ ಇದು ಮಾಡಿದ್ದಾರೆ. ಈಗ ಅವರು ಒಪ್ಕೊಂಡಿದ್ದಾರೆ. ಅವ್ನ ಜಮೀನು ಸುಧಾ ನಾನು ಈ ಥರ ಮಾಡಿದ್ರೆ ಇನ್ನೊಂದು ದಿವಸ ಬಂದು ಪ್ರತಿಭಟನೆ ನಾನು ತಾಲೂಕು ಲೀಡ್ರುಗಳು ನನಗೆ ತಾಲೂಕು ಕಾರ್ಯ ನಮ್ಮ ಜನಾಂಗದವ್ರು ನನಗೆ ನಾನು ಸ್ಟ್ರೈಕ್ ಮಾಡ್ತೀನಿ ತಾಲೂಕು ಆಫೀಸ್ ಅಂತ ಬಂದು ಅಂತ ಹೇಳಿದ್ದಾರೆ. ಅದಕ್ಕೆ ಅವರು ಒಪ್ಕೊಂಡಿದ್ದಾರೆ. ಅವರು ಆಯಿತು, ಇದ್ರ ಮುಂದೆ ಕ್ರಮನ ತಗೋತೀನಿ ಅಂತ ಹೇಳಿದ್ದಾರೆ. ಇವತ್ತು ನಮ್ಗೆ ಭಾಳ ಸಂತೋಷ ಆಗುತ್ತೆ. ಅವನ್ನ ಅರೆಸ್ಟ್ ಮಾಡಿಸೋದೆ ಗೂಡಿ ಅವನ್ನ ಡಿಪಾರ್ ಮಾಡಿಸೋದು ನಮ್ಮ ಜನಾಂಗದ ಗುರಿ. ನಾವು ಅದೆಲ್ಲ ಹೋಗಿ ಗಲಾಟೆಗೆ ನಮ್ಮ ನಾಗರಾಜ್ ಅವರು, ನರಸಿಂಹೇಗೌಡರು, ನಮ್ಮ ತಾಲೂಕು ಲೀಡ್ರುಗಳು ಎಲ್ಲ ಹೋಗಿ ಕೇಳಿ ವಿಚಾರ ಮಾಡಿದಾಗ ಅವರು ಇಲ್ಲಿ ಸರ್ಕಲ್ ಇನ್ಸ್ಪೆಕ್ಟ್ರು ಮೈಸೂರು ಜಿಲ್ಲೆಯಲ್ಲಿ ಒಂತವು ಆದಮೇಲೆ ಇನ್ನೊಂದು ಮಾಡೋಂಗಿಲ್ಲ, ನೀವು ಬೇಕಾದ್ರೆ SP ತೆ ಹೋಗಿ ಮಾತಾಡಿ, SP ಅವರೇ ಅಲ್ಲಿ ಆದಮೇಲೆ ಮಾಡ್ಕೊಂಡು ಬಂದಿದ್ದರು. ಆ ಥರ ಹೇಳೋದ್ರಿಂದ ನಾವು ಸುಮ್ಮನಾಗಿದ್ದೀವಿ. ಈಗ ಲಾಯರ್ ಮುಖಾಂತರ ಪ್ರೈವೇಟ್ ಕೇಸ್ ಹಾಕಿಸಿ ನಾವು ಕೇಸ್ ರಿಜಿಸ್ಟರ್ ಮಾಡ್ಸೋಕ್ಕೆ ವ್ಯವಸ್ಥೆ ಮಾಡ್ತೀವಿ. ತಾಲೂಕು 100ಕ್ಕೆ 100 ಕೊಟ್ಟೆ ಕೊಡ್ತೀವಿ, ನಾವು ಸಂದೇಶ ಕೊಡ್ತೀವಿ. ನಮ್ಮ ಜನಾಂಗ ಈ ಸತಿ ಭಾಳ ಪ್ರೋತ್ಸಾಹ ಕೊಟ್ಟು ನಮಗೆ ಇದು ಮಾಡಿದ್ದಾರೆ. ಅದಕ್ಕೆ ನಮ್ಗೆ ಭಾಳ ಸಂತೋಷ. ನಮ್ಮ ಜನಾಂಗಕ್ಕೆ ನಮಗೆ ಧನ್ಯವಾದಗಳು ಹೇಳಬೇಕು ಅಂತ ನಾನು ಇದ್ರ ಮುಖಾಂತರ ನಾನು ಇದು ಮಾಡ್ತಾಯಿದ್ದೀನಿ.